ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಟೂ ಡೇಸ್ ಬಿಫೋರ್ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ Community ಟ್ಯಾಬ್ ಬಗ್ಗೆ ಹೇಳಿದ್ದೆ. ಸೊ ತುಂಬ ನಿಮಗೆ ಯೂಸ್ಫುಲ್ ಇರುವಂಥ ಆ Community ಟ್ಯಾಬ್ ಇದೆ ಸ್ನೇಹಿತರೆ. ಸೊ ಅದನ್ನು ನೀವು ಯೂಸ್ ಮಾಡಿಕೊಂಡ್ರೆ ಅದರಲ್ಲಿ ನಾವು ಸಬ್ಸ್ಕ್ರೈಬರ್ಸ್ ಗೇನ್ ಮಾಡ್ಕೋಬೋದು. ಅದನ್ನು ಸರಿಯಾಗಿ ಯೂಸ್ ಮಾಡಬೇಕು ನೀವು. ಸೊ ಅದು ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಡೀಟೇಲಾಗಿ ಹೇಳ್ತೀನಿ. ಸೊ ಫಸ್ಟ್ ನಾನು ಮೊನ್ನೆ ಹೇಳಿರೋ ವಿಡಿಯೋದಲ್ಲಿ Community ಟ್ಯಾಬನ್ನು ಕಂಪ್ಯೂಟರಲ್ಲಿ ಮತ್ತು ಬ್ರೌಸರಲ್ಲಿ, ಕ್ರೋಮ್ ಬ್ರೌಸರಲ್ಲಿ ಆನ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ. ಬಟ್ ಈಗ ಅದು ನಮ್ಮ ವೈ ಟಿ ಸ್ಟುಡಿಯೋದಲ್ಲಿ, ಸಾರಿ ಯೂಟ್ಯೂಬ್ ಸ್ಟುಡಿಯೋದಲ್ಲಿ, ಯೂಟ್ಯೂಬಲ್ಲಿಯೂ ಬಂದಿದೆ. ಸೊ ನಾವು ಮೊಬೈಲಲ್ಲಿಯೂ ಕೂಡ ಅದನ್ನು ಆನ್ ಮಾಡ್ಕೋಬೋದು. ಸೊ ಇದು ತುಂಬ ಇಂಪಾರ್ಟೆಂಟ್ ಅಂದರೆ ತುಂಬ ಇಂಪಾರ್ಟೆಂಟ್ ಇದೆ ನಿಮ್ಮ ಚಾನಲ್ ಗ್ರೋ ಮಾಡ್ಕೊಳ್ಳಿಕ್ಕೆ. ಇದನ್ನು ಯೂಸ್ ಮಾಡಿ ಸ್ನೇಹಿತರೆ. ಕರೆಕ್ಟಾಗಿ ನೀವು ಇದನ್ನು ಯೂಸ್ ಮಾಡಿಕೊಂಡ್ರೆ ನಿಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸನ್ನು ಈಸಿಯಾಗಿ ಗೇನ್ ಮಾಡ್ಕೋಬೋದು. ಮೊದಲೆಲ್ಲ ನಾವೇನು ಮಾಡ್ತಿದ್ದೀವಿ, ಯಾರ್ದೋ ವೀಡಿಯೋದ ಮೇಲೆ ಹೋಗೋದು, ವೀಡಿಯೋ ಹಾಕಿದರೆ ಸಾಕು, ಆ ವೀಡಿಯೋದ ಮೇಲೆ ಕಮೆಂಟ್ ಹಾಕೋದು, ನೀವು ನನ್ನ ಸಪೋರ್ಟ್ ಮಾಡಿ, ನಾನು ನಿಂಗೆ ಸಪೋರ್ಟ್ ಸಪೋರ್ಟ್ ಮಾಡ್ತೀನಿ, ನೀವು ಸಪ್ ಮಾಡಿ, ನಾನು ಸಬ್ ಮಾಡಿ ಅಂತ ಹೇಳಿ. ಸೊ ಇದರಿಂದ ಸಬ್ಸ್ಕ್ರೈಬರ್ಸ್ ಆದರೂ ಕೂಡ ಡಿಕ್ರೀಸ್ ಆಗ್ತಾಯಿತ್ತು. ಬಟ್ ಈ Community ಟ್ಯಾಬನ್ನು ನೀವು ಯೂಸ್ ಮಾಡಿಕೊಂಡು ಸರಿಯಾಗಿ ಇದನ್ನು ಕರೆಕ್ಟಾಗಿ ಫಾಲೋ ಮಾಡಿ ನೀವು ಕೆಲಸ ಮಾಡಿದರೆ ಖಂಡಿತ ಯಾವುದೇ ಸಬ್ಸ್ಕ್ರೈಬರ್ಸ್ ಡಿಕ್ರೀಸ್ ಆಗಲ್ಲ. ಆಮೇಲೆ ಸಾವಿರ ಸಬ್ಸ್ಕ್ರೈಬರ್ಸ್ ಬರೀ ಹತ್ತು ಇಪ್ಪತ್ತು ದಿನದಲ್ಲಿ ನೀವು ಕಂಪ್ಲೀಟ್ ಮಾಡ್ಕೋಬಹುದು. ಇದು ತುಂಬ ಕ ಒಳ್ಳೆಯ ಒಂದು Community ಟ್ಯಾಬ್ ಆಪ್ಷನ್ ಸಿಕ್ಕಿದೆ, ಇದನ್ನು ಸರಿಯಾಗಿ ಬಳಸ್ಕೋಬೇಕು ಅಷ್ಟೇ. ಈ ಸಬ್ಸ್ಕ್ರೈಬ್ ಮಾಡಿ ನಾನು ಸಪೋರ್ಟ್ ಮಾಡ್ತೀನಿ, ನೀನು ಸಪೋರ್ಟ್ ಮಾಡ್ತೀನಿ ಅನ್ನೋ ಈ ವ್ಯೂ ಕೀ ಕೀವರ್ಡ್ಸ್ ಏನಿದೆ ಇದನ್ನೆಲ್ಲ ಬಳಸಬೇಡಿ. ಇದರಿಂದ ಏನಾಗುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಕೂಡ ಅದು ಡಿಕ್ರೀಸ್ ಆಗುತ್ತೆ ಆಮೇಲೆ. ಸೊ ಬಟ್ ಈ Community ಟ್ಯಾಬನ್ನು ನೀವು ಯೂಸ್ ಮಾಡಿಕೊಂಡು ಸರಿಯಾಗಿ ಅದನ್ನು ಫಾಲೋ ಮಾಡಿ ನೀವು ಕೆಲಸ ಮಾಡಿಕೊಂಡ್ರೆ ಖಂಡಿತ ಒಂದು ಟ್ವೆಂಟಿ ಡೇಸಲ್ಲಿ ನೀವು ನಿಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೋಬೋದು. Because ಎಲ್ರಿಗೂ ಇದು ಬೇಕಾಗಿರುವಂಥ ಫಸ್ಟ್ ಕ್ರೈಟೇರಿಯಾ ಇದೆ. ಸೊ ಅದು ನಾನು ಹೇಳ್ತೀನಿ. ಫಸ್ಟ್ ನಾನಿಲ್ಲಿ ಮೊಬೈಲಲ್ಲಿ ಏನು ಆ ಫ್ಯೂಚರ್ ಎನೇಬಲ್ ಮಾಡ್ಕೋಬೇಕಾಗಿದೆ Community ಟ್ಯಾಬ್. ನೀವು ಚೆಕ್ ಮಾಡಿ, ನಿಮ್ಮ ಚಾನಲ್ ಮೇಲೆ ಬಂದಿರ್ಬೋದು, ಬಂದಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ. ಇಲ್ಲ ನಾನು ಸ್ಕ್ರೀನ್ ರಿಕಾರ್ಡರ್ ಆನ್ ಮಾಡಿಕೊಂಡು ಹೇಗೆ ಮಾಡೋದು ಅನ್ನೋದು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ಇದು ನೋಡಬೇಕು. ಅದಾದಮೇಲೆ ನಾವು ಸಬ್ಸ್ಕ್ರೈಬರ್ಸ್ ಹೇಗೆ ಗೇನ್ ಮಾಡ್ಕೊಳ್ಳೋದು ಅದು ಕೂಡ ಹೇಳ್ಕೊಡ್ತೀನಿ. ಸೊ ವಿಡಿಯೋ ಕಂಪ್ಲೀಟ್ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಯಾವುದೇ ಮಿಸ್ಗೈಡ್ ಇನ್ಫಾರ್ಮೇಷನ್ ಇರಲ್ಲ, ಕರೆಕ್ಟ್ ಇನ್ಫಾರ್ಮೇಷನ್ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಕಂಪ್ಲೀಟ್ ಮಾಡಿ, ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಸೊ ಬನ್ನಿ ಇಲ್ಲಿ ತೋರಿಸ್ತೀನಿ. ಫಸ್ಟ್ ನೀವು ಏನು ಮಾಡಿ, ನಿಮ್ಮ ಯೂಟ್ಯೂಬ್ ಓಪನ್ ಮಾಡಿ. Community ಟ್ಯಾಬ್ ಓಪನ್ ಮಾ ಎನೇಬಲ್ ಮಾಡ್ಕೊಳ್ಳೋದು ಹೇಗೆ ತೋರಿಸ್ತೀನಿ ನಿಮಗೆ. ನಿಮ್ಮ ಈ ಚಾನಲ್ ಮೇಲೆ ಬಂದಿದ್ದರೆ ಅದನ್ನು ಎನೇಬಲ್ ಮಾಡ್ಕೊಳ್ಳೋದು ಹೇಗೆ. ಸೊ ಅದಕ್ಕಾಗಿ ನಾವು ಯೂಟ್ಯೂಬ್ ಓಪನ್ ಮಾಡ್ಕೊಂಡಿವಿ. ಆಮೇಲೆ ಇಲ್ಲಿ ಕೆಳಗಡೆ ನೋಡಿ, ಲೆಫ್ಟ್ ರೈಟ್ ಹ್ಯಾಂಡ್ ಸೈಡಲ್ಲಿ ಯು ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಮೇಲ್ಗಡೆ ನಿಮ್ಮ ಚಾನಲ್ ತೋರ್ ನೇಮ್ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಚಾನಲ್ ನೇಮ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸ್ನೇಹಿತರೆ, ಇಲ್ಲಿ ಪೆನ್ಸಿಲ್ ಐಕನ್ ಕಾಣ್ತಿದೆ, ಒಂದು ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕೆಳಗಡೆ ನೋಡಿ ಮೇಲ್ಗಡೆ ನೇಮು, ಹ್ಯಾಂಡಲ್ಲು, ಚಾನಲ್ಲು, ಡಿಸ್ಕ್ರಿಪ್ಷನ್ ಅದೇ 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 ರೀತಿ ಮೈ ಕಮ್ಯುನಿಟಿ ಅಂತ ಒಂದು ಆಪ್ಷನ್ ಇದೆ. ಸೊ ನನ್ನ ಹತ್ರ ಎನೇಬಲ್ ಆಗಿದೆ, ನಿಮ್ಮ ಹತ್ರ ಈ ರೀತಿ ಆಫ್ ಇರ್ಬೋದು, ಅದನ್ನು ಆನ್ ಮಾಡ್ಕೊಳ್ಳಿ. ಸೊ ಇದು ಮಾಡೋದ್ರಿಂದ ನಿಮ್ಮ ಚಾನಲ್ ಮೇಲೆ ಕಮ್ಯುನಿಟಿ ಟ್ಯಾಬ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಈ ಕಮ್ಯುನಿಟಿ ಟ್ಯಾಬ್ ಅಂತ ಏನು ತೋರಿಸ್ತಿದೆ, ಈ ರೀತಿ ನಿಮ್ಮ ಚಾನಲ್ ಮೇಲೆ ಈ ಕಮ್ಯುನಿಟಿ ಟ್ಯಾಬ್ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡ್ಬೋದು, ಟರ್ನ್ ಆನ್ my community ಅಂತ ಬರುತ್ತೆ ಇಲ್ಲಿ. ಸೊ ಅದನ್ನು ನೀವು ಈ ರೀತಿ ಕ್ಲಿಕ್ ಮಾಡಿ, ಕಮ್ಯುನಿಟಿ ಮೇಲೆ ಕ್ಲಿಕ್ ಮಾಡಿ. ಸೊ ಇದು ಹೊಸ ಫೀಚರ್ ಇದೆ ಸ್ನೇಹಿತರೆ, ಇದನ್ನು ನೀವು ಸರಿಯಾಗಿ ಬಳಸ್ಕೊಂಡ್ರೆ ಸಬ್ಸ್ಕ್ರೈಬರ್ಸ್ ಗೇನ್ ಮಾಡ್ಕೋಬೋದು. ತುಂಬ ಒಂದು ಒಳ್ಳೆ ಫೀಚರ್ ಇದೆ, ಇದನ್ನು ಯೂಸ್ ಮಾಡ್ಕೊಳ್ಳಿ. ಏನೋ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಈ ರೀತಿ ಟರ್ನ್ ಆನ್ ಮಾಡ್ಕೊಳ್ಳೋದು ಬರುತ್ತೆ, ಟರ್ನ್ ಆನ್ ಮಾಡ್ಕೊಳ್ಳಿ. Your community is of ಅಂತ ಬಂದಿದೆ, ನಾನು ಆಫ್ ಮಾಡಿದ್ದೆ ಅಲ್ಲ, ಅದಕ್ಕಾಗಿ ಅದು ಆಫ್ ಅಂತ ಬಂತು. ಸೊ ಈ ರೀತಿ ಆಪ್ಷನ್ಸ್ ಎಲ್ಲ ಬರುತ್ತೆ ನಿಮಗೆ. ಸೊ ಆನ್ ಮಾಡ್ಕೊಳ್ಳಿ, ಚೇಂಜಸ್ ಸೇವ್ಡ್ ಅಂತ ಬಂತು. ಸೊ ಇಲ್ಲಿ ನೋಡ್ಬೋದು, ಈ ರೀತಿ ನಿಮಗೆ ಫ್ಯೂಚರ್ ಸಿಗುತ್ತೆ. ಇಲ್ಲಿ ನೋಡಿ, ನನ್ನ ಹತ್ರ ಸುಮಾರು ಜನ, ಇಲ್ಲಿ ನಾನು ಒಂದು ಸ್ವಲ್ಪ ನ್ಯೂವೆಸ್ಟ್, ಟಾಪ್ ನ್ಯೂವೆಸ್ಟ್ ಅಂತ ಇದೆ ಇಲ್ಲಿ. ನಾನು ಇಲ್ಲಿ ನ್ಯೂವೆಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಯಾರ್ಯಾರು ನನ್ನ ಮೇಲೆ, ನನ್ನ ಇದ್ರ ಮೇಲೆ ಕಮ್ಯುನಿಟಿ ಟ್ಯಾಬ್ ಮೇಲೆ ಪೋಸ್ಟ್ ಮಾಡಿದರೆ ಅದೆಲ್ಲ ಕಾಣುತ್ತೆ. ಸುಮಾರು ಜನ ನನ್ನ ಇದರ ಮೇಲೆ ಇಲ್ಲಿ ಈ ರೀತಿ ಇಲ್ಲಿ ನೋಡಿ ಲಿಂಕ್ಸ್ ಹಾಕಿದ್ದಾರೆ. ಸೊ ಈ ಲಿಂಕ್ಸ್ ಹಾಕಿರೋದ್ರ ಮೇಲೇ ಲಿಂಕ್ಸ್ ಹಾಕಿ ನೀವು ಫೋಟೋ ಹಾಕಿ ಈ ರೀತಿ ಶೇರ್ ಮಾಡ್ಕೋಬೋದು. ಸೊ ಇನ್ನು ಈ ಸಬ್ಸ್ಕ್ರೈಬರ್ಸ್ ಗೇನ್ ಮಾಡೋದು ಹೇಗೆ ಅದು ಅದನ್ನು ಹೇಳ್ತೀನಿ ನಿಮಗೆ. ಬಟ್ ಇಲ್ಲಿ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳಿಕ್ಕಾಗಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಅದನ್ನು ಆ ಕಮ್ಯುನಿಟಿ ಟ್ಯಾಬನ್ನು ಮೊದಲು ಕಮ್ಯುನಿಟಿ ಟ್ಯಾಬ್ ಆನ್ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಸಿಕ್ಕಿದೆ ಅವರೆಲ್ಲರೂ ಕಮ್ಯುನಿಟಿ ಟ್ಯಾಬನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡಿದ ಮೇಲೆ ಮುಂದೆ ಏನು ಮಾಡಬೇಕು, ಆನ್ ಮಾಡ್ಕೊಂಡು ಇಟ್ಕೊಂಡಿರಿ, ಅದನ್ನು ಯೂಸ್ ಮಾಡೋದು ಹೇಗೆ ಅನ್ನೋದು ಕಂಪ್ಲೀಟ್ ಡೀಟೇಲಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. Because ಈ ರೀತಿ ಸುಮ್ಮನೆ ನಾನು ಗಡ್ಬಡಿಯಲ್ಲಿ ಹೇಳಿಬಿಟ್ರೆ ಸೊ ಮತ್ತೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಕರೆಕ್ಟ್ ವೇಯಲ್ಲಿ ನಮಗೆ ಯಾವುದೇ ತೊಂದರೆ ಆಗಬಾರ್ದು. ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡ್ರೆ ಅದು ಕಂಪ್ಲೀಟಾಗಿ ಕ್ರೈಟೇರಿಯಾ ಕಂಪ್ಲೀಟ್ ಆಗಿಬಿಡಬೇಕು ಆ ರೀತಿ. ಆಮೇಲೆ ವಾಚ್ ಅವರ್ ಕೂಡ ನೀವು ಕಂಪ್ಲೀಟ್ ಮಾಡ್ಕೋಬೋದು ಅದರಿಂದ. ಸೊ ತುಂಬ ಬೆಸ್ಟ್ ಆಪ್ಷನ್ ಇದೆ ಅದು. ನಾವು ಬಳಸ್ಕೊಳ್ಳೋದು ಹೇಗೆ ಅದು ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಇನ್ನೊಂದು ಸೆಟ್ಟಿಂಗ್ ಇಲ್ಲಿ ಹೇಳ್ತೀನಿ. ವೈ ಟಿ ಸ್ಟುಡಿಯೋ ಓಪನ್ ಮಾಡಿ. ವೈ ಟಿ ಸ್ಟುಡಿಯೋ ಓಪನ್ ಮಾಡಿದ ಮೇಲೆ ಇಲ್ಲಿ ಕಮ್ಯುನಿಟಿ ಅಂತ ಇರುತ್ತೆ ನೋಡಿ, ಕಮ್ಯುನಿಟಿ ಅಂತ ಇದೆ. ಈ ಕಮ್ಯುನಿಟಿ ಮೇಲೆ ಕ್ಲಿಕ್ ಮಾಡಿ. ಕಮ್ಯುನಿಟಿ ಕ್ಲಿಕ್ ಮಾಡಿದ ಮೇಲೆ ಇಲ್ಲೆಲ್ಲ ಕಮೆಂಟ್ಸ್ ಹಾಕಿರೋದು ಕಾಣುತ್ತೆ. ಅದರ ಕೆಳಗಡೆ ವ್ಯೂವರ್ಸ್ ಪೋಸ್ಟ್ ಅಂತ ಇರುತ್ತೆ. ನೀವು ಆನ್ ಮಾಡಿದ ಮೇಲೆ ಇಲ್ಲಿ ವ್ಯೂವರ್ಸ್ ಪೋಸ್ಟ್ಸ್ ಅಂತ ಪೋಸ್ಟ್ಸ್ ಅಂತ ಬರುತ್ತೆ. ಇಲ್ಲಿ ವ್ಯೂ ಆಲ್ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಆಲ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಪಬ್ಲಿಷ್ಡ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ಹೆಡ್ ಬಾರ್ ಹೆಡ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅಕಸ್ಮಾತಾಗಿ ಇಲ್ಲಿ ಕಾಣ್ತಾ ಇಲ್ಲ ಅಂದರೆ, ಇಲ್ಲ ನೀವು ಎಲ್ಲನೂ ಹೆಡ್ ಮಾಡಿಲ್ಲ, ಯಾವುದೇ ಪೋಸ್ಟ್ಗೂ ನೀವು ರೆಸ್ಟ್ರಿಕ್ಷನ್ ಹಾಕಿಲ್ಲ ಅಂದರೆ ಅದು ಪೂರ್ತಿ ಕಾಣ್ ಕಾಣುತ್ತೆ ಅಲ್ಲಿ. ಸೊ ಯಾರ್ಯಾರು ಕಮೆಂಟ್ ಹಾಕಿದ್ದಾರೆ, ಯಾರ್ಯಾರು ಮಾಡ್ತಿದ್ದಾರೆ, ಪೋಸ್ಟ್ ಮಾಡ್ತಿದ್ದಾರೆ, ಅವರಿಗೆಲ್ಲ ಇಲ್ಲಿ ನೀವು ಅಪ್ರೂವ್ ಮಾಡಬೇಕು. ಸೊ ಈ ರೀತಿ ಅಪ್ರೂವ್ ಮಾಡಿಬಿಡಿ. ಓಕೆ ನೋಡಿ, ಸುಮಾರು ಜನ ಹಾಕಿದ್ದಾರೆ, ನಾನು ಎಲ್ಲರದ್ದು ಇಲ್ಲಿ ಅಪ್ರೂವ್ ಮಾಡ್ತಾ ಇದ್ದೀನಿ. ಸೊ ಅಪ್ರೂವ್ ಮಾಡಬೇಕು ಅಂದರೆ ನೀವು ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟ್ ನೀವು ಅಪ್ರೂವ್ನೇ ಇಟ್ಬಿಟ್ರೆ ಅದು ಪೋಸ್ಟ್ ಮಾಡಿದ ತಕ್ಷಣ ನಿಮ್ಮ ಚಾನಲ್ ಮೇಲೆ ಆ ಪೋಸ್ಟ್ ಎಲ್ಲ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನನ್ನ ಹತ್ರ ನೀವು ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಕಮ್ಯುನಿಟಿ ಪೋಸ್ಟ್ ಹೋಗಿ ಅಲ್ಲಿ ಕಮ್ಯುನಿಟಿ ಪೋಸ್ಟಲ್ಲಿ ನೀವು ಪೋಸ್ಟ್ ಮಾಡಿದರೆ ಅದು ನನ್ನ ಚಾನಲ್ ಮೇಲೆ ಬರುತ್ತೆ. ಸೊ ಅದನ್ನು ನಾನು ಅಪ್ರೂವ್ ಮಾಡಿದರೆ ನನ್ನ ಚಾನಲ್ ಮೇಲೆ ಅದು ಕಾಣುತ್ತೆ, ಅದರಿಂದನೂ ನಿಮ್ಗೆ ಸಬ್ಸ್ಕ್ರೈಬರ್ ಸಿಗ್ತಾರೆ.
ಸೊ ಪೋಸ್ಟ್ ನೋಡ್ತಾರೆ, ಸುಮಾರು ಜನ ನೋಡಿ ಈ ರೀತಿ ಹೇಗೆ ಬಂತು ಏನಿಲ್ಲ ಅಂತ ಅಲ್ಲಿ ಚೆಕ್ ಮಾಡ್ತಾ ಇರ್ತಾರೆ. ಸೊ ಅದೇ ರೀತಿ ನೀವು ಕೂಡ ಹಾಕ್ಬೋದು. ಸೊ ಇದೇ ರೀತಿ ನೀವು ನಿಮ್ಮ ಚಾನಲ್ ಮೇಲೆ ಕಮ್ಯುನಿಟಿ ಟ್ಯಾಬನ್ನು ಆನ್ ಮಾಡಿಕೊಂಡ್ರೆ ನಾನು ನಿಮ್ಮ ಚಾನಲ್ ಮೇಲೆ ಬಂದು ನನ್ನ ವಿಡಿಯೋನ ಶೇರ್ ಮಾಡ್ಬೋದು, ನನ್ನ ಪೋಸ್ಟನ್ನು ಶೇರ್ ಮಾಡ್ಬೋದು. ಈ ರೀತಿ ಮಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಚಾನಲ್ ಮೇಲೆ ನಾನು ವಿಡಿಯೋ ನನ್ನ you are L ನಾನು ಶೇರ್ ಮಾಡ್ಕೋಬೋದು. ಸೊ ಒಂದೊಳ್ಳೆ ಆಪ್ಷನ್ ಇದೆ. ಇದನ್ನು ಬಳಸ್ಕೊಂಡು ನಾವು ನಮ್ಮ ಚಾನಲ್ ಮೇಲೆ ಸ್ನೇಹಿತರೆ ಸಬ್ಸ್ಕ್ರೈಬರ್ಸ್ ಗೇನ್ ಮಾಡ್ಕೋಬೋದು, ಆಮೇಲೆ ವಾಚ್ ಅವರ್ ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಸೊ ಇದೊಂದು ಲೀಗಲ್ ವೇಯಲ್ಲಿ ಆಗುತ್ತೆ. ನಾವು ಸುಮ್ಮನೆ ಬೇರೆಯವ್ರ ಚಾನಲ್ ಮೇಲೆ ಹೋಗಿ ಅಲ್ಲಿ ವಿಡಿಯೋ ಮೇಲೆ ಹೋಗಿ ಒಂದು ಕಮೆಂಟ್ ಹಾಕಿ ನೀವು ಸಬ್ ಮಾಡಿ ಸಪೋರ್ಟ್ ಮಾಡಿ ಅನ್ನೋದಕ್ಕಿಂತ ಈ ರೀತಿ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಸಬ್ಸ್ಕ್ರೈಬರ್ ಸಿಗ್ತಾರೆ. ಸೊ ಅದು ಹೇಗೆ ಮಾಡೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ವಿಡಿಯೋ ಸಾರಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ, ಆಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಅಲ್ಲಿ ಆಲ್ ಸೆಲೆಕ್ಟ್ ಮಾಡಿದರೆ ನಾನು ನೆಕ್ಸ್ಟ್ ಈ ಮುಂದೆ ಹಾಕಿರೋ ವಿಡಿಯೋನ ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸೊ ದಯವಿಟ್ಟು ವಿಡಿಯೋ ನೋಡಿ, ನಿಮಗೆ ತುಂಬ ಹೆಲ್ಪ್ಫುಲ್ ಆಗಲಿ ಆಗುತ್ತೆ ಅದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿ ಆಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.